ಹೆಣ್ಮಕ್ಳು ಯಾಕೆ ಮೈ ತುಂಬ ಬಟ್ಟೆ ಹಾಕೊಂಡ್ ಬರಲ್ಲ? ಅವ್ರು ಮೈ ತುಂಬ ಬಟ್ಟೆ ಹಾಕೊಂಡ್ ಬರ್ಬೋದಲ್ಲ, ಅವರು ಒಂದ್ ಇದನ್ನ ಹಾಕೊಂಡ್ ಬರ್ತಾರೆ. ಎಲ್ಲ ಈ ಕಡೆ ಆ ಕಡೆ ಸೈಡಲ್ಲೆಲ್ಲ ಇದು ಕಾಣಿಸ್ತಿರುತ್ತೆ. ಅದಕ್ಕೆ ಮಾನ್ಯವತೆ ಇರಲ್ಲ ಅವ್ರಿಗೆ.
SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಸೊ ಹೀಗಾಗಿ ಬಿಗ್ ಬಾಸ್ ಅಲ್ಲಿ ಇದು ಮಾತು ಕಲ್ತವರಿಗೆ ಬಿಗ್ ಬಾಸ್ಗಳು, ಮಾತು ಕಲಿದೇವರಿಗೆ ಬಿಗ್ ಬಾಸ್ ಅಲ್ಲ. ಹೀಗಾಗಿ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಇದನ್ನ ಈ ತರಲೆ ವಿಚಾರಗಳನ್ನೆಲ್ಲ ಹೇಳ್ಕೊಂಡೆಲ್ಲ ಇದು ಮುಂದುವರಿಸ್ತಾರೆ. ಅವ್ರು ಏನೋ ಜನರಿಗೆ ಒಂದು ಮನೋರಂಜನೆ ಕೊಡ್ಬೇಕು ಅನ್ನೋ ವಿಚಾರದಲ್ಲಿ ಮಾತಾಡ್ತಿರ್ತಾರೆ. ಅದಕ್ಕೆ ನಾವು ನೋಡಿ ಸಂತೋಷ ಪಡಿಬೇಕು. ಯಾರ್ಯಾರು ಇವಾಗ ಅವ್ರು ಯಾರೋ ಒಂದ್ ಲೇಡಿ ಹೇಳ್ತಾಳಂತೆ ಬನೀನ್ ಹಾಕೊಂಡಿದ್ದೀವಿ ಅಂದ್ರೆ, ಹಳ್ಳಿ ರೈತರು ಬನೀನಲ್ಲೇ ಕೆಲಸ ಮಾಡೋದು, ಆಮೇಲೆ ಸಾವಿರ ಎಕರೆ ಮನೆ ಕಟ್ಸಿವಿ ಅಂತಾರೆ. ಇಂಥವ್ರೆಲ್ಲ ಯಾಕೆ ಬೇಕು ಸಿಕ್ ಬರ್ಬೇಕು, ಇಂಥ ಮಾತನ್ನೆಲ್ಲ ಹೇಳಕ್ ಯಾಕೆ ಬರ್ಬೇಕು? ಅದರಿಂದ ನಮ್ಮ ಕನ್ನಡದಲ್ಲಿ ಯಾವ ಇದನ್ನ ಹೇಳ್ತಾರೆ, ಉತ್ತರಗಳು ಹೇಳ್ತಾರೆ, ಅದನ್ನ ನಾವು ಕೇಳ್ಬೋದು. ಅದು ಬಿಗ್ ಬಾಸ್ ಇಲ್ಲಿ ಏನು ವಚನಗಳು ಹೇಳ್ತಾರೆ, ಏನ್ ಮಾತು ಹೇಳ್ತಾರೆ, ಏನ್ ಗೆಲ್ಲಿತಾರೆ ಅನ್ನೋ ವಿಚಾರದಲ್ಲಿ ನಾವು ಮಾತಾಡ್ಬೋದು. ಅಷ್ಟ್ ಬಿಟ್ರೆ ನೀನ್ ಹಾಕೊಂಡಿದ್ಯಾ, ಅದ್ ಮಾಡಿದ್ಯಾ, ನಾನು ಹಂಗಿದ್ದೀನಿ ಹಿಂಗಿದ್ದೀನಿ, ನೀನ್ ಮಾತಾಡೋ ಕನ್ನಡನೇ ಬರೋದಿಲ್ಲ ಅವ್ರಿಗೆ. ಇಡೀ ವರ್ಲ್ಡಲ್ಲಿ ಕನ್ನಡ ಕಸ್ತೂರಿ, ಕನ್ನಡ ಸಾಹಿತ್ಯ ಸಂಭಾಷಣೆ ಎಲ್ಲ ಎಲ್ಲಾ ದೇಶದವ್ರು ಮೆಚ್ಕೊಂಡವ್ರೆ. ಅಂತ ಒಂದಿದ್ದಲ್ಲಿ ಇವರೆಲ್ಲ ಮಾತಾಡಕ್ಕೆ ಹೋಗ್ತಿಲ್ಲ. ನಾವು ಎಲ್ಲ ಸಿದ್ಲಿಂಗರ ಕೆಲಸ ಮಾಡಿದವರು. ಅವರು ಯಾವ್ಯಾವ ರೀತಿಲಿ ಭಾಷೆಗೆ ನಮ್ಗೆ ಒಂದು ಕೃತಜ್ಞತೆ ಕೊಟ್ಟಿದ್ದಾರೆ ಅಂತಂದ್ರೆ ಅವ್ರ ಕೆಳಗಡೆ ನಾವು ಏನು ಮಾಡೋಕ್ಕಾಗಲ್ಲ. ಅವ್ರು ಒಳ್ಳೊಳ್ಳೆ ಚಿತ್ರ ಮಾಡಿದವರು. ಬಂಗಾರದ ಮನುಷ್ಯ, ಇಡೀ ಒಳ್ಳೆಲ್ಲ ಇದಾಯ್ತು, ಅದನ್ನ ಮೀರ್ಸಕ್ ಆಗ್ಲಿಲ್ಲ.
ಅಂದ್ರೆ ಅವ್ರು ಹೇಳಿದ್ ಬೇಜಾರಾದ್ರೆ ಬನಿಯನ್ ಹಾಕೊಂಡಿರ್ತೀಯ ಅಂತ ಒಬ್ರು.
ಬನ್ನಿನ ಹಾಕೊಂಡು ತಪ್ಪದು, ಬನ್ನಿನ ಹಾಕೊಂಡು ನಾವು ರೈತನೇ. ಇವತ್ತು ಆ ರೈತರಿಂದ ಜೀವನ ಮಾಡ್ತಾ ಇರೋ ಸಿಟಿಯವರು, ಸಿಟಿಯವರು ರೈತನ್ ಬೆಳೆಸ್ತಾ ಇಲ್ಲ. ಆ ಬನೀನ್ ಹಾಕೊಂಡೇ ಕೆಲಸ ಮಾಡ್ಬೇಕು. ನಾವು ಹೋದ್ರೆ ಬನೀನ್ ಹಾಕೊಂಡೇ ಕೆಲಸ ಮಾಡೋದು. ಅದಕ್ಕೆ ಅವ್ರು ಟೀಕೆ ಮಾಡಬಾರ್ದು.
ಬನಿಯನ್ ಹಾಕೊಂಡು ನೀನು ಬಡವ ಅಂತ ಎಲ್ಲರೊತ್ತಿಗೆ ಸಿಂಪತಿ ತೋರಿಸ್ತಾ ಇದೀಯಾ ಅಂತ ಆಕೆ ಹೇಳ್ತಾರೆ.
ಸಿಂಪತಿ ತೋರ್ಸಲ್ ಕರೆಕ್ಟು. ಹೆಣ್ಮಕ್ಳು ಯಾಕೆ ಮೈ ತುಂಬ ಬಟ್ಟೆ ಹಾಕೊಂಡ್ ಬರಲ್ಲ? ಅವ್ರು ಮೈ ತುಂಬ ಬಟ್ಟೆ ಹಾಕೊಂಡ್ ಬರ್ಬೋದಲ್ಲ, ಅವ್ರುವೆ ಒಂದ್ ಇದನ್ನ ಹಾಕೊಂಡ್ ಬರ್ತಾರೆ. ಎಲ್ಲ ಈ ಕಡೆ ಆ ಕಡೆ ಸೈಡಲ್ಲೆಲ್ಲ ಇದು ಕಾಣಿಸ್ತಿರುತ್ತೆ. ಅದಕ್ಕೆ ಮಾನ್ಯವತೆ ಇರಲ್ಲ ಅವ್ರಿಗೆ. ನಾವು ಹೆಣ್ಮಕ್ಳು ಗೌರವಿಸ್ತೀವಿ, ಬಟ್ ಗಂಡ್ ಮಕ್ಳ ಮುಂದೆ ಆ ತರ ಬಂದ್ರೆ ಅವ್ರಿಗೆ ಈ ಸಭ್ಯತೆ ಅನ್ನೋದು ಚೆನ್ನಾಗಿರಲ್ಲ. ಅದೆಲ್ಲ ಹೇಳೋ ಟೀಕೆ ಮಾಡಬಾರ್ದು. ಅಲ್ಲಿ ಕೆಲ್ಸಕ್ಕೆ ಬಂದಿರೋ ಏನು ಅಂತ ಹೇಳ್ಬೇಕು, ಅದನ್ನ ಹೇಳ್ಬೇಕು ಅಷ್ಟೊತ್ತು. ಆ ಯಮ್ಮನಿಗೆ ಕನ್ನಡ ಬರಲ್ಲ ಸರಿಯಾಗಿ.
ಯಾರು, ಅಶ್ವಿನಿ ಅವ್ರಿಗೆ?
ಅಶ್ವಿನಿ ಅವ್ರಿಗೆ ಕನ್ನಡ ಬರಲ್ಲ. ಇವಾಗ ಬಂದಲ್ಲ ಅವ್ರು ಯಾರು?
ರಘು.
ಅವರೆಲ್ಲ ಲೆಕ್ಕಕ್ಕಿಲ್ಲ. ಅದು ಬಿಗ್ ಬಾಸ್ ಒಂದು ಹೇಳ್ಕೊಂಡು ಏನೋ ಯಾರನ್ನೋ ಕರೆದಿರೋ ಅವಮಾನ ಮಾಡ್ತಾರೆ ಅವ್ರಿಗೂ, ಬಿಗ್ ಬಾಸ್ನವ್ರಿಗೆ.
ಎಲ್ಲ ಗಿಲ್ಲಿ ಗೆಲ್ತಾರೆ ಅಂತ ಹೇಳ್ತಾರೆ, ನಿಮ್ಗೆ ಏನ್ ಅನ್ಸುತ್ತೆ?
ಅದೆಲ್ಲ ನನ್ಗೆ ಹೇಳಕ್ ಬರೋದಿಲ್ಲ. ಅವ್ರವ್ರ ಸ್ಟಾರು.
ಅದೆಲ್ಲ ನಿಮ್ಮ ಹಳ್ಳಿ ಹುಡುಗ ಅಲ್ಲ, ಹಳ್ಳಿ ಹುಡುಗ ಗಿಲ್ಲಿ.
ಅವನು ಹಳ್ಳಿ ಹುಡುಗರೇ ಕಾಮಿಡಿಯಲ್ಲಿ ಗೆದೆಯೋದು.
ಹಾ ಹಾ
ಇವಾಗ ಕೆಲವರು ಹೇಳ್ತಾರೆ, ಈ ಪ್ರಪಂಚಕ್ಕೆ ಒಂದು ಸಮುದ್ರ ಒಂದಾಯ್ತು, ಯಾವ ರೀತಿ ಆಯ್ತು ಅಂತ ಯಾರಿಗೂ ಗೊತ್ತಿಲ್ಲ,
ಹಾ ಹಾ ಹೌದು.
ಯಾರಿಗೂ ಗೊತ್ತಿಲ್ಲ. ಪ್ರಕೃತಿಯಿಂದ ಆಯ್ತು ಅಂತ ಹೇಳ್ತಾರೆ. ಅವ್ರು ಗೊತ್ತಿದ್ರೆ ಮಾತ್ರ ಹೇಳ್ತಾರೆ, ಗೊತ್ತಿಲ್ಲದ್ರೆ ಯಾರು ಹೇಳಕ್ ಬರಲ್ಲ,
ಅಶ್ವಿನಿ ಗೌಡ ಅವ್ರು ವಿನ್ ಆಗ್ಬೋದು ಅನ್ಸುತ್ತೆ, ಯಾಕಂದ್ರೆ ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂತ ಅನ್ಸುತ್ತೆ ನಿಮ್ಗೆ?
ಅನ್ಸಲ್ಲ. ಅಷ್ಟೊಂದು ಮಾತು ಬಾಯಿ ಮುಂದೆ ಆದ್ರೆ ಹೆಂಗ್ ಗೆದ್ದಿತಾರೆ ಅವರು?
ಹೋರಾಟಗಾರರಲ್ಲ ಅಂದ್ರೆ ಮಾತು.
ಯಾವ ಹೋರಾಟ ಏನ್ ಮಾಡ್ಬಾರ್ದಾರೆ, ಏನ್ ಮಾಡಿದಾರೆ ಹೋರಾಟ ಮಾಡಿ?
ಕನ್ನಡ ಹೋರಾಟಗಾರರು.
ಯಾವ ಕನ್ನಡ ಹೋರಾಟಗಾರರು ಯಾರು ವಾಟಾಳ್ ನಾಗರಾಜ್ ಒಬ್ರು ಬಿಟ್ರೆ, ಅರ್ಥ ಆಯ್ತಾ?
ಹಾ ಹಾ ಹಾ
ಆಮೇಲೆ ಗೋಕಾಕ್ ಚಳವಳಿ ಅಂತ ರಾಜ್ಕುಮಾರ್ ಬಂತು, ಸಾವಿರ ಲಕ್ಷಾಂತರ ಜನ ಸೇರಿದ್ರು.
ಹಾ ಹಾ
ಅಂತ ಮಹಾನುಭಾವರೇ ಇದ್ ಮಾಡಿದಾಗ ಇವರೆಲ್ಲ ಯಾರು ಹೋರಾಟಗಾರರು? ಅದೆಲ್ಲ ಮಾತಿನ ಮೇಲೆ ಸಭ್ಯತೆ ಇಲ್ಲ. ಈ ಬನೀನು ಅನ್ನೋ ವಿಚಾರ ಕೇಳಿದ್ರೆ ನನಗೆ ಬಹಳ ಬೇಜಾರಾಯ್ತು.
ಒಂದೇನು ವಿಚಾರ ಕೇಳಿ.
ರೈತಾಪಿ ಇಡೀ ಇಂಡಿಯನ್ ಸಾಕ್ತಾ ಇದ್ದ ನಾವು, ಅವರು ಸಾಕ್ತಾರೆ. ಈಗ ಹಬ್ಬ ಹುಣ್ಣಿಮೆ ಬಂದಾಗ ಬಾಳೆಕಂದು ಯಾರು ತರ್ತಾರೆ? ಹಳ್ಳಿಲಿ ಬೇಕಾದ ತೆಂಗಿನಕಾಯಿ ಯಾರು ತರ್ತಾರೆ? ಎಲ್ಲ ಹಳ್ಳಿ ರೈತರೇ ತರೋದು ಇಲ್ಲಿ.
ಹೌದು
ಇದು ತುಳಸಿ ಪೂಜೆ ಅಂತ ಮಾಡಿದ್ರು. ಆ ತುಳಸಿ ಮಾಡಿದ ಪ್ರತಿಯೊಂದು ಹಳ್ಳಿಯವರು ತಂದಿರೋದು, ಸಿಟಿಯವರು ತಂದಿಲ್ಲ.
ಹೌದು. ಏನ್ ಹೇಳ್ತೀರಾ ಆಕೆ ಈ ತರ ಹೇಳಿದ್ಲಲ್ಲ ಆಕೆಗೆ ಏನ್?
ತಪ್ಪದು. ನಿನ್ನೆ ಬಂದ ಹುಡುಗಿ ಅವಳಿಗೆ ಮಾತು ನಾವು ಹೇಳ್ಬೇಕು, ಬೇಡ ಹೇಳೋದು ಬೇಡ.
ಆಕೆ ಹೀರೋಯಿನ್ ಸರ್, ದೊಡ್ಡ ಹೀರೋಯಿನ್ ಅವರು, ಹೀರೋಯಿನ್ ಅವ್ರು ದೊಡ್ಡ ಹೀರೋಯಿನ್.
ಹುಚ್ಚಷ್ಟೇ ಬರ್ತೀನಿ. ಯಾವ್ದು ಹೀರೋಯಿನ್ ಹೇಳ್ರಿ ನಾವು ಸ್ವಾಮಿ, ನನ್ನ ಹತ್ರ ದುಡ್ಡಿದೆ, ಅವಳು ನಾನು ಕರ್ದು ಹೀರೋಯಿನ್ ಮಾಡಿಸ್ಬೋದು.
ಅವ್ರು ಮೊದಲೇ ಸಿನಿಮಾನೇ 300 ದಿನ ಓಡಿದೆ ಗೊತ್ತಾ?
ಯಾವ್ದಾರ ಓಡಿರ್ಲಿ, ಅದೆಲ್ಲ ಚಕ್ಕಬಾರ್ದ ಆಟ ಇದ್ದಂಗೆ ರೀ, ಚಕ್ಕಬಾರ್ದ ಆಟ ಇದ್ದಂಗೆ. ನಮ್ಮವೆಲ್ಲ ಅದು ರಾಜ್ಕುಮಾರ್ ಫುಲ್ 100 ಡೇಸ್ ಇನ್ನೂ ಪಿಕ್ಚರ್ ವರ್ಗು.
ಹರೀಶ್ ಅವ್ರು ನೋಡಿದ್ರೆ ಮುಂಚೆ ಎಲ್ಲಾದ್ರೂ ಸಿನಿಮಾದಲ್ಲಿ ಏನಾದ್ರು ನೋಡಿದ್ದೀರಾ ನೀವು?
ಯಾರನ್ನ
ಆಕೆನ ಗಿಲ್ಲಿಗೆ ಆತರ ಹೇಳಿದ್ಲಲ್ಲ ಅವ್ರನ್ನೆಲ್ಲ?
ನೋಡೇ ಇಲ್ಲ ನಾವು.
ಹಾ
ಗಾಂಧಿನಗರದಲ್ಲಿ Ramachandra film artist supplier field controlling ಅಂತ ಯಾರು ಕೇಳಿದ್ರು ಹೇಳಕ್ ಹೇಳ್ತಾರೆ.
ಹಾ ಹಾ ಹಾ
ಅಂಜಲಿ ಕರ್ಕೊಂಡ್ ಬಂದಿರೋ ನಾನು, ಅದು ಪೇಪರ್ನಲ್ಲಿ ಹಾಕ್ತಿದ್ದಾಳೆ, ಇವಾಗ್ಲೂ ಹೇಳ್ತಾ ಇದ್ದಾಳೆ.
ಹಾ ಹಾ
ಆಮೇಲೆ ವನಿತಾ ಹೌಸ್ ಕರ್ಕೊಂಡ್ ಬಂದಿದ್ದು ನಾನು ಪ್ರಭಾಕರ್ ಶಕ್ತಿ ಪಿಕ್ಚರ್ಗೆ. ಆಮೇಲೆ ಸಂಯುಕ್ತ ವೀಣಾ.
ಓಕೆ, ನೀವು ಸರ್ ಬಿಗ್ ಬಾಸ್ ನೀವು ಚಾನ್ಸ್ ಸಿಕ್ಕರೆ ಹೋಗ್ತೀರಾ ನೀವು?
ಅಲ್ಲ, ನಮಗೆ ತಿಳ್ಕೋಬೇಕು ವಿಚಾರಗಳು,
ಹಾ ಹಾ ಅಲ್ಲ, ಹೋಗ್ತೀರಾ ನೀವು ಬಿಗ್ ಬಾಸ್ಗೆ ಅಂತ?
ನೋಡೋಣ, ಪ್ರಯತ್ನಿಸಿದ್ರೆ ಮಾಡ್ಬೋದು ಅಲ್ವಾ?
ಓಕೆ.
ನಮ್ಮ ಶಕ್ತಿ ಮೊದಲು ನಾವು ಹಳ್ಳಿಯಿಂದ ಬಂದವರು ಫಿಲಿಮ್ ಸೇರ್ತೀವಿ ಅಂತ ನಮ್ಗೆ ಗ್ಯಾರಂಟಿ ಇಲ್ಲ.
ಮೊನ್ನೆ ಬಂದ್ರು ಈಗ ಮಲ್ಲಮ್ಮ ಅಂತವ್ರು ಹೊರಗಡೆ ಬಂದ್ರು, ಏನ್ ಅನ್ಸ್ತು ಅವ್ರ ಬಗ್ಗೆ?
ಅದ್ ನೋಡ್ಲಿಲ್ಲ ನಾನು, ಬಿಗ್ ಬಾಸ್ ನೋಡ್ತಾ ಇಲ್ಲ.
ಹಾ ಹಾ
ಯಾಕೆಂದ್ರೆ ಸಿನಿಮಾ ಹಳೆ ಫಿಲಮ್ ಅಂದ್ರೆ ನನಗೆ ಪಂಚಪ್ರಾಣ.
ಹಾ ಹಾ
ರಾಜ್ಕುಮಾರ್ ಅಂತಂದ್ರೆ ವಿಷ್ಣುವರ್ಧನ್ ಫಿಲಮ್ನಲ್ಲೂ ಮಾಡಿದ್ದೀನಿ, Ambareesh ಫಿಲಮ್ನಲ್ಲೂ ಮಾಡಿದ್ದೀನಿ, ಸಾಕಷ್ಟು ಫಿಲಮ್ನಲ್ಲಿ.
okay okay
ಚಿತ್ರರಂಗದಲ್ಲಿ ನಾನು ರತನೆ ಕುಡಿದು ಬಂದಿರುವಂತ ಮನುಷ್ಯ ನಾನು. ಅಮಿತಾಬ್ ಬಚ್ಚನ್, ಕಮಲ್ ಹಾಸನ್, ರಜನಿಕಾಂತ್ ಎಲ್ಲ, ಪದ್ಮಿನಿ ಕೊಲ್ಹಾಪುರಿ, Amrita Singh ಎಲ್ಲ ಅವ್ರ ಜೊತೆಲಿದ್ದು ಬಂದವನು ನಾನು.
okay sir, okay sir, thank you sir.
ಹೀಗಾಗಿ ಅಯ್ಯಮ್ಮ ಇವತ್ತು ನೆನ್ನೆ ಮೊನ್ನೆ ಬಂದ್ಬಿಟ್ಟು.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.